ನನ್ನ ಹೆಸರು ರವಿ ಅಂತ. ನಾನು ಪ್ರೈವೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸಿ ಹೌದು, ಹತ್ತೂರು ಜಾತ್ರೆ ನೋಡೋದ್ರ ಬದಲು ಸುತ್ತೂರು ಜಾತ್ರೆ ನೋಡಿ ಅಂತ ಹೇಳ್ತಾರೆ. ಅದು ಅನಾದಿ ಕಾಲದಿಂದನೂ ಇರ್ತಕ್ಕಂಥದ್ದು ನಿಜ ಅದು. ಹಾಗೆ ಈ ಸುತ್ತೂರು ಏನು ಈ ಸುತ್ತೂರು ಶ್ರೀ ಕ್ಷೇತ್ರದಲ್ಲಿ ಶಿವರಾತ್ರೀಶ್ವರ ಶಿವಯೋಗಿಗಳವರ ಒಂದು ಆಶೀರ್ವಾದ ಇಲ್ಲಿ ಒಂದು ಗುರು ಕೃಪೆಗೆ ಪಾತ್ರರಾಗಿ ಈ ಅವಾಗ್ಲಿಂದನೂ ಇವ್ ಇಲ್ಲಿವರೆಗೂ ಕೂಡ ಇಲ್ಲಿ ಅನ್ನದಾಸೋಹ ಆಗಿರ್ಬೋದು, ಏನು ವಿದ್ಯಾದಾಸೋಹ ಆಗಿರ್ಬೋದು, ಅಥವಾ ಸಾಮಾಜಿಕ ಒಂದು ಸಾಮಾಜಿಕ ಕೆಲಸಗಳಾಗಲಿ ಕಾರ್ಯಗಳಾಗಲಿ ಎಲ್ಲವೂ ಕೂಡ ಮಾಡ್ಕೊಂಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಸಾಮೂಹಿಕ ಮದುವೆನೂ ಕೂಡ ಮಾಡ್ತಾ ಇದ್ದಾರೆ. ಆಯಿತಾ. ಈಗ ಇವತ್ತು ದಿನಗಳಲ್ಲಿ ನಾವು ಹೇಳೋದಾದರೆ ಭಾಳ ಕಷ್ಟ ಒಂದು ಮದುವೆ ಮಾಡ್ಕೊಳ್ಳೋಂಥದ್ದು, ವಯಸ್ಸಿಗೆ ಬಂದಾಗ ಒಂದು ಮದುವೆ ಮಾಡೋಂಥದ್ದು ಭಾಳ ಕಷ್ಟ ಆಗ್ಬಿಟ್ಟಿದೆ. ಆಯಿತಾ. ಹೆಣ್ಣು ಕೊಡ್ತಾ ಇಲ್ಲ ಕೆಲವು ಕಡೆ, ಇನ್ನು ಕೆಲವು ಕಡೆ ಇವತ್ತು ಚಿನ್ನದ ರೇಟ್ ನೋಡಿದ್ರೆ ಮದುವೆನೇ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಇದೆ. ಆದರೆ ಇಲ್ಲಿ ಸ್ವಾಮೀಜಿಗಳು ಸದಾ ಮುಂದೆ ಬಂದು ತುಂಬ ಜನ ಅನೇಕ ಬಡ ಜನಕ್ಕೆ ಒಳ್ಳೇದು ಮಾಡಿ ಅವ್ರುಗಳನ್ನ ಗುರುತಿಸಿ ಅವ್ರುಗಳಿಗೆ ಕೂಡ ತುಂಬ ಜನಕ್ಕೆ ಮದುವೆ ಮಾಡ್ತಾ ಇದ್ದಾರೆ. ಅನೇಕ ಜನ ಇಲ್ಲಿ ಬಂದು ಮದುವೆಯಾಗಿ ತಮ್ಮ ಜೀವನವನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಸುತ್ತೂರು ಶ್ರೀ ಕ್ಷೇತ್ರ ತುಂಬ ಜನಕ್ಕೆ ಒಳ್ಳೇದು ಮಾಡಿದೆ. ನಾನು ಹೇಳಬೇಕು ಅಂತಂದರೆ ಸದಾ ನಾನು ಇಲ್ಲಿ ಮಠದ ವಿದ್ಯಾರ್ಥಿಯಾಗಿದ್ದೆ. ನಾನು ಇಲ್ಲೇ ಕೂಡ ವಿದ್ಯಾಭ್ಯಾಸ ಮಾಡಿರೋದು. ನನಗೆ ಸ್ವಾಮೀಜಿಯವರು ಉಚಿತ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಅವರ ಅವರ ಆಶೀರ್ವಾದದಿಂದ ನಾನು ಇವತ್ತು ಒಂದು ಒಳ್ಳೆ ಜೀವನ, ಒಂದು ಒಂದು ಒಳ್ಳೆ ಬದುಕನ್ನ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಕಾರಣ ಶ್ರೀ ಗುರುಗಳು, ಆ ಒಂದು ಸುತ್ತೂರು ಮಠದ ಒಂದು ಅನ್ನ ನಮ್ಮನ್ನ ಕಾಪಾಡಿದೆ, ವಿದ್ಯಾಭ್ಯಾಸ ಇಲ್ಲಿ ಸಿಕ್ಕಿದೆ ನಮಗೆ. ನನ್ನಂತೆ ಅನೇಕ ಜನ ವಿದ್ಯಾರ್ಥಿಗಳು ಇಲ್ಲಿ ಒಂದು ಕರ್ನಾಟಕದ ಮೂಲ ಮೂಲೆಯಿಂದ, ಕರ್ನಾಟಕ ಅಂತ ಅಲ್ಲ ಅಲ್ಲ ದೇಶದ ಎಲ್ಲ ಮೂಲೆಯಿಂದಲೂ ಬಂದಿದ್ದಾರೆ. ಮೇಘಾಲಯ ಆಗಿರ್ಬೋದು ಅಥವಾ ಮಹಾರಾಷ್ಟ್ರ ಆಗಿರ್ಬೋದು, ತಮಿಳ್ನಾಡು ಆಗಿರ್ಬೋದು, ಅನೇಕ ಕಡೆಯಿಂದ ಬಂದು ಇಲ್ಲಿ ಬಡ ಮಕ್ಕಳೆಲ್ಲ ವಿದ್ಯಾಭ್ಯಾಸವನ್ನು ತಗೊಂಡು ಒಂದು ತಮ್ಮ ಭವಿಷ್ಯವನ್ನು ರೂಪಿಸ್ಕೊತಾ ಇದ್ದಾರೆ. ಅದೇ ರೀತಿ ನಮ್ಮ ಸುತ್ತೂರು ಜಾತ್ರೆಯಲ್ಲಿ ನಾವು ಹೇಳ್ಬೇಕು ಅಂತಂದರೆ ದನಗಳ ಜಾತ್ರೆ ನಮ್ಮ ಸುತ್ತಮುತ್ತಲಿನ ಹಳ್ಳಿಯ ರೈತರುಗಳಿಗೆ ಇದೊಂದು ಒಂದು ಹಬ್ಬ ಸಂಭ್ರಮ ಅಂತಲೇ ಹೇಳ್ಬೋದು. ಸುತ್ತೂರಲ್ಲಿ ನಮಗೆ ಜಾತ್ರೆ ಅಂತಂದರೆ ನಮಗೇನೋ ಒಂದು ಖುಷಿ. ಆಗ್ಲಿಂದನೂ ನಾವು ಆಗೆಲ್ಲ ಬಸ್ಸು ಇಷ್ಟು ಸೌಲಭ್ಯ ಇರಲಿಲ್ಲ, ಅಲ್ಲಿ ಬರಲಿಕ್ಕೆ ಕನೆಕ್ಟಿವಿಟಿ ಇರಲಿಲ್ಲ. ಸೊ ಇಷ್ಟು ಕನೆಕ್ಟಿವಿಟಿ ಇರಲಿಲ್ದನೂ ಆಗ್ಲಿಂದನೂ ಬರ್ತಾ ಇದ್ದದ್ದು ಜನ ಇವತ್ತು ಕನೆಕ್ಟಿವಿಟಿ ತುಂಬ ಆಗಿದೆ. ಮತ್ತು ರಾಜ್ಯದ ಎಲ್ಲ ಮೂಲೆಯಿಂದನೂ ಬರ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರದಿಂದ ಕೂಡ ಉಚಿತ ಬಸ್ ವ್ಯವಸ್ಥೆ ಮಾಡಿರೋದ್ರಿಂದ ಇತ್ತೀಚೆಗೆ ಅದೇ ಅತಿ ಹೆಚ್ಚು ರೀತಿಯಲ್ಲಿ ಜನರು ಭಕ್ತಾದಿಗಳು ಇಲ್ಲಿಗೆ ಬರಲಿಕ್ಕೆ ಸಹಕಾರ ಆಗ್ತಾ ಇದೆ. ಸೊ ಒಂದು ಭಾಳ ಖುಷಿ ಆಗ್ತಾ ಇದೆ ಸುತ್ತೂರು ಜಾತ್ರೆನ ನೋಡ್ತಾ ಇರೋದು. ಅಷ್ಟು ವರ್ಷದಿಂದ ಜಾತ್ರೆ ನೋಡ್ಕೊ ಬಂದಿದ್ದೀನಿ. ಆದರೆ ಈ ವರ್ಷ ಏನಪ್ಪ ಸ್ಪೆಷಲ್ ಅಂತಂದರೆ ಜನಸಮೂಹ ತುಂಬ ದಟ್ಟವಾಗಿದೆ. ಬರ್ತಾ ಇರ್ತಕ್ಕಂಥ ಭಕ್ತಾದಿಗಳು ಮತ್ತು ಅವರ ಒಂದು ಏನು ಸುತ್ತೂರು ಮಠದ ಜಾತ್ರೆ ಏನಿದೆ ಅದು ಎಲ್ಲರಿಗೂ ಕೂಡ ರೀಚ್ ಆಗ್ತಾ ಇದೆ. ಅನೇಕ ಜನ ಬರ್ತಾ ಇದ್ದಾರೆ, ಅದೊಂದು ಸಂತೋಷ. ಜನ ನೋಡಬೇಕು, ಜಾತ್ರೆ ನೋಡಬೇಕು, ಮತ್ತು ಇಲ್ಲಿ ದನ ಕರುಗಳನ್ನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಸೊ ನಾವು ಕೂಡ ಸುತ್ತೂರು ಮಠದ ವಿದ್ಯಾರ್ಥಿ ಅಂತ ಹೇಳ್ಕೊಳ್ಳೋಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಸೊ thank you, ಇಷ್ಟನ್ನು ಮಾತಾಡೋಕ್ಕೆ ಅವಕಾಶ ಕೊಟ್ರಿ.